ಆ, ಪ್ರಭು ಸರ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾವು ರಾಯಚೂರಲ್ಲಿ ಇದ್ದೀನಿ. ಇವತ್ತೊಂದು ಅದ್ಭುತವಾದ ವ್ಯಕ್ತಿ ನಮ್ಮ ಜೊತೆ ಇದ್ದಾರೆ. ಸರ್ ಹೆಸರು ಬಂದು ಈರಣ್ಣ ಸರ್ ಅಂತೇಳಿ. ಇವ್ರದ್ದು ಪ್ರಾಪರ್ ಬಂದು ರಾಯಚೂರು.
ಸರ್ ನಮಸ್ಕಾರ.
ಸೊ ಇವರು ಯಾಕೆ ನಾನು ಒಂದು ಇವ್ರನ್ನ ಇಷ್ಟು ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಅಂದರೆ, ಇದಕ್ಕಿಂತ ಮುಂಚೆ ಇವ್ರಿಗೊಂದು ಹೆಲ್ತ್ ರಿಲೇಟೆಡ್ ಸಮಸ್ಯೆ ಇತ್ತು, ಅದರಿಂದ ಅವ್ರು ಬಳಲ್ತಾ ಇದ್ರು. ಇವಾಗ ಅದು ಒಂದು ಫಿಫ್ಟಿ ಪರ್ಸೆಂಟ್ ಕ್ಯೂರ್ ಆಗಿದೆ, ತುಂಬ ಹ್ಯಾಪಿ ಆಗಿದ್ದಾರೆ. ಅದನ್ನು ಅವ್ರ ಬಾಯಿಂದನೇ ಕೇಳೋಣ, ಯಾವ ಸಮಸ್ಯೆ ಇತ್ತು, ಏನಾಯಿತು ಅಂತೇಳಿ. ಸರ್, ಇದಕ್ಕಿಂತ ಮುಂಚೆ ಯಾವ ಸಮಸ್ಯೆ ಇತ್ತು ಸರ್ ನಿಮಗೆ?
ಸರ್ ನಮಸ್ಕಾರ, ನನ್ನ ಹೆಸರು ಬಂದ್ಬಿಟ್ಟು ಈರಣ್ಣ ಅಂತೇಳಿ, ರಾಯಚೂರು ಸರ್ ನಮ್ಮದು Local.
Okay sir.
ನನಗೆ ಆ್ಯಕ್ಚುಲಿ ಒಂದು ಫಿಫ್ಟೀನ್ ಟು ಏಯ್ಟೀನ್ ಇಯರ್ಸ್ಲಿಂದ ಸರ್ ಇದು ವೇರಿಕೋಸ್ ಸಮಸ್ಯೆ ಇತ್ತು ಸರ್ ನನಗೆ ಕಾಲಿಂದು.
Okay
ಯಾಕಂದರೆ ನಾವು ಸ್ವಲ್ಪ ಸ್ಟ್ಯಾಂಡಿಂಗ್ ವರ್ಕ್ ಅಲ್ಲ ಸರ್, ವೇರಿಕೋಸ್ ಸಮಸ್ಯೆ ಇತ್ತು ಸರ್. ಭಾಳ ಮೆಡಿಸಿನ್ನು ತೊಗೊಂಡಿನಿ ಸರ್, ಇಂಗ್ಲೀಷ್ ಮೆಡಿಸಿನ್ನು ತೊಗೊಂಡಿನಿ, ಡಾಕ್ಟ್ರನ್ನೂ ಎಲ್ಲ ಸ್ವಲ್ಪ ಕನ್ಸಲ್ಟೆನ್ಸ್ ಮಾಡಿದ್ದೀನಿ, ಬಟ್ ರಿಸಲ್ಟ್ ಏನಿರಲಿಲ್ಲ ಸರ್. ಇದು ಈ ಬಯೋಟರ್ಮ್ ಅಂತ ಇದು ತೊಗೊಂಡಾಗಲಿಂದ ಇವಾಗ ಒಂದು ಟ್ವೆಂಟಿ ಡೇಸ್ ಆಯ್ತು ಸರ್ ನಾನು ತೊಗೊಂಡು ಯೂಸ್ ಮಾಡೋಕ್ಕೆ.
okay sir.
Bed ಬಂದ್ಬಿಟ್ಟು ಇದೊಂದು pad, water bottle pad, ಅದು ಯೂಸ್ ಮಾಡಿದ ಸ್ವಲ್ಪ ನನಗೆ ಅನ್ಸ ನನಗೆ ನಂದು ನನಗೆ ಸರ್ ಒಂದು ಫಿಫ್ಟಿ ಪರ್ಸೆಂಟ್ ಬೆಟ್ರ್ ಅನಿಸ್ತದೆ ಸರ್.
Yes sir. Better ಅನ್ನಿಸ್ತಾ ಇದೆ.
ನೋವಾಗಲಿ, ಅದ್ರದ್ದು ಸಮಸ್ಯೆ ಆಗಲಿ, ಅದ್ರದ್ದು ಏನಿತ್ತಲ್ಲ ಸರ್, ಅದು ಅದ್ರ ವೇರಿಕೋಸ್ಕಿಂದ ನಾನು ಏನು ಏನು ಏನಾಗ್ತಿತ್ತಲ್ಲ ತ್ರಾಸು, ಅದೆಲ್ಲ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಬೆಟ್ರ್ ಅನಿಸ್ತದೆ ಸರ್ ನನಗಂತೂ.
Yes sir. Okay sir. Sir, ಇವಾಗ ನಾನೊಂದು ಹೇಳೋದೇನೆಂದರೆ, ಈಗ ಹೊಸದಾಗಿ ಬರ್ತಕ್ಕಂಥ ಜನರಿಗೆ ಇದನ್ನ ಇದರಿಂದ ಏನು ಹೇಳೋಕ್ಕೆ ಒಂದು ಸಂದೇಶ ಇಷ್ಟಪಡ್ತೀರಿ ಸರ್ ನೀವು?
ಸರ್ ಇದಂತೂ ತುಂಬ ಉಪ ಉಪಯುಕ್ತವಾದ ಪ್ರಾಡಕ್ಟ್ ಸರ್ ಇದು.
Yes sir.
ಇದು ವೇರಿಕೋಸ್ಗೆ ಒಂದಂತಲ್ಲ ಸರ್, ಇದು ಪ್ರತಿಯೊಂದು ಕಾಯಿಲೆಗೆ ವಾಸಿ ಆಗುತ್ತೆ ಅಂತ ನನಗೆ ಅನಿಸಿದ ಒಂದು ಅನಿಸಿಕೆ ಸರ್ ಇದು.
Yes sir.
First of all first ಇದು ಬಂದ್ಬಿಟ್ಟು ಬೆಡ್ ಇದೆ ಸರ್, ಮ್ಯಾಟ್ರಿಸ್ ಏನಿದೆ ಸರ್, ಅದ್ರ ಮೇಲೆ ಮಲ್ಕೊಂಡ ಕೂಡಲೇ ಮನುಷ್ಯಗೆ ಸ್ಟ್ರೆಸ್ ಎಂಬುದೇನಿದೆ ಸರ್, ಮೈಂಡ್ ಇಷ್ಟು ರಿಲೀಫ್ ಆಗಿ ನಿದ್ದೆ ಅಂತ ಫಸ್ಟ್ ಕ್ಲಾಸ್ ಬರುತ್ತೆ ಸರ್.
Yes sir.
ಒಂದು ಸೆಕೆಂಡ್ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಸರ್ ನನಗೆ ಅನ್ಸಿತ್ತು ಸರ್ ಫೀಲ್ ಇಷ್ಟು. ಯಾಕಂದ್ರೆ ಇವತ್ತಿಗೆ ಟ್ವೆಂಟಿ ಡೇಸ್ ಸರ್ ನಾನು ಯೂಸ್ ಮಾಡೋಕ್ಕೆ.
Okay.
Better sir, first class ನಿದ್ದೆ ಚೆನ್ನಾಗಾಗುತ್ತೆ. ನೈಟು ಏನೇ ಟೆನ್ಷನ್ ಇದ್ದರೂ ಮೈಂಡು ರಿಲೀಫ್ ಕೂಲ್ ಆಗುತ್ತೆ, ನಿದ್ದೆ ಚೆನ್ನಾಗಾಗುತ್ತೆ.
Yes sir.
ಬೆಳಗ್ಗೆ ಎದ್ರೂ ಫುಲ್ ಆ್ಯಕ್ಟಿವ್ ಆಗಿರುತ್ತೆ ಸರ್, Battery charge ಮಾಡ್ದಂಗೆ ಇರುತ್ತೆ ನಮಗೆ.
Yes sir. ಬ್ಯಾಟ್ರಿ ಚಾರ್ಜ್ ಆಗ್ತದೆ ಸರ್. ಓಕೆ, ಆಗಲಿ ಸರ್.
ರೈಟ್ ಸರ್,
ಇನ್ನೂ ನಿಮಗೆ ಒಳ್ಳೆ ರಿಸಲ್ಟ್ ಎಲ್ಲ ಬರಲಿ, ಇನ್ನೂ ಚೆನ್ನಾಗಾಗಲಿ. ಇಪ್ಪತ್ತು ದಿನ ಅಂತೀರಿ, ಇನ್ನೂ ರೆಗ್ಯುಲರ್ ಆಗಿ ಬಳಸಿ, ಇನ್ನೂ ಒಳ್ಳೇದಾಗಲಿ sir.
ಆಯ್ತು sir, thank you sir.
Okay sir, thank you sir, thank you.